ವಿವೇಕಾನಂದ ಸ್ವಾಮಿಯ ನೂರ ಅರವತ್ತೆರಡನೇ ಜಯಂತಿಯ ಅಂಗವಾಗಿ ಶ್ರಮಜೀವಿ ಸಂಘ ಲೋಕಾರ್ಪಣೆ. ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಪಿಎಸ್ಆರ್ ಬಡಾವಣೆಯಲ್ಲಿ ನೆಲೆಸಿರುವ ಸ್ಟ್ಯಾಂಪ್ ಶೋಲೆ ಮತ್ತು ಸೋಮಪ್ಪ ಸ್ಪ್ರಿಂಗ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಕಾರ್ಮಿಕರೆಲ್ಲರೂ ಸೇರಿ ಸ್ವಾಮಿ ವಿವೇಕಾನಂದರ ನೂರ ಅರವತ್ತೆರಡನೇ ಜಯಂತಿ ಪ್ರಯುಕ್ತ ಸ್ವಾಮಿ ವಿವೇಕಾನಂದ ಶ್ರಮಜೀವಿ ಸಂಘವನ್ನ ಲೋಕಾರ್ಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸಿ ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಬೆಸ್ಟ್ ಹಾಸ್ಪಿಟಲ್ ಮಾಲೀಕರಾದ ವಿಜಯ ರಾಘವರೆಡ್ಡಿರವರು ಮಾತನಾಡಿ, ಜೀವನದಲ್ಲಿ ವಿವೇಕಾನಂದರ ಆದರ್ಶಗಳನ್ನ ಪಾಲಿಸಿ ಇನ್ನೊಬ್ಬರಿಗೆ ಮಾದರಿಯಾಗಬೇಕು ಎಂದು ಹಿತನುಡಿ ಹೇಳಿದರು.
ಪಾಟೀಲ್, ಯೋಜನಾ ಸರ್ಕಾರಿ ಕೆಲಸವನ್ನು ಮಾಡ್ತೀನಿ. ನಮ್ಮದು ಇದೇ ಥರ ಒಂದು ಒಳ್ಳೆಯ ಕಾರ್ಖಾನೆ ಶಾಲೆ.
ಹಾಗೆ ಯುವ ಸಾಹಿತಿ ನಾಗಲೇಖರವರು ಮಾತನಾಡಿ, ಪ್ರತಿಯೊಬ್ಬರೂ ಸಮಾಜಕ್ಕೆ ನಿಮ್ಮದೇ ಆದ ಕೊಡುಗೆಗಳನ್ನು ನೀಡಿ ಸಮಾಜಕ್ಕೆ ಪೂರಕವಾದರೆ ಸಮಾಜದಲ್ಲಿ ಬಹಳಷ್ಟು ಎತ್ತರಕ್ಕೆ ಬೆಳೆಯಬಹುದು ಎಂದು ತಿಳಿಸಿದರು.
ಯಾವುದೋ ಒಂದು ಸ್ಕೂಲಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಏನೋ ರಾಗಿ ಈ ನಮ್ಮ ಶಾಲೆಯಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು.
ಹಾಗೆ ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಶ್ರೀನಿವಾಸ್ ಮಾತನಾಡಿ, ಒಂದು ಕಾರ್ಯಕ್ರಮಕ್ಕೆ ಸಂಘ ಸಂಸ್ಥೆಗಳನ್ನ ಸ್ಥಾಪಿಸಿ ಮುಗಿದ ಮೇಲೆ ಸಂಘವನ್ನ ಮರೆತೇ ಬಿಡುತ್ತಾರೆ.
ನಮ್ಮ ಆತ್ಮೀಯ ಸ್ನೇಹಿತರಾದ ನಾಗಲಿಂಗ ಸರ್ ಅವರು, ಸೋಮಪ್ಪ ಸರ್ ಅವರು ಮತ್ತು ನಾರಾಯಣಪ್ಪ ಸರ್ ಅವರು, ಈ ಏನು ಈ ದಿನ ನಮ್ಮ ಸಂಶೋಧನೆ ಕಾರ್ಖಾನೆಯ ಒಂದು ಸಂಘ ಸ್ಥಾಪನೆ ಆಗ್ತಿದೆ ಅದು ವಿವೇಕಾನಂದ ಸಂಘ, ಅದರ ಅಧ್ಯಕ್ಷರಾದ ಮಂಜುನಾಥ್ ರೆಡ್ಡಿ ಸರ್ ಅವರು ಈ ದಿನ.
ಬಡಾವಣೆಯ ಎಲ್ಲ ನಾಗರಿಕರು ಸೇರಿ ಸ್ಥಾಪಿಸಿರುವ ಈ ಸಂಘವನ್ನ ಮುಖ್ಯವಾದ ಇಂದು ಉದ್ಘಾಟನೆ ಮಾಡುತ್ತಿರುವುದು ಬಹಳ ಸಂತೋಷದಾಯಕ. ಒಗ್ಗಟ್ಟಿನಿಂದ ಎಲ್ಲ ಕೈ ಜೋಡಿಸಿದರೆ ರಾಜ್ಯದಲ್ಲೇ ಸಂಘ ಮಾದರಿಯಾಗುತ್ತದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಂಘದ ಬೈಲ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಬಡಾವಣೆಯ ಎಲ್ಲ ಸಾರ್ವಜನಿಕರಿಗೂ ನೀಡಿದರು. ಬಡಾವಣೆಯ ಪುಟ್ಟ ಪುಟ್ಟ ಮಕ್ಕಳು ನೃತ್ಯ ಮಾಡಿ ಬಂದ ಸಾರ್ವಜನಿಕರನ್ನ ಮನರಂಜನೆ ನೀಡಿದರು. ಕೀರ್ತನ್ ಎಂಬುವ ಯುವಕ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯ ಬಗ್ಗೆ ಮಾಹಿತಿ ನೀಡಿದರು. ಬಂದ ಎಲ್ಲ ನಾಗರಿಕರಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ಬಡಾವಣೆಯ ಎಲ್ಲ ಮಕ್ಕಳಿಗೂ ಕಲಿಕಾ ಸಾಮಗ್ರಿಗಳ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಬೆಸ್ಟ್ ಹಾಸ್ಪಿಟಲ್ ಮಾಲೀಕರಾದ ವಿಜಯ ರಾಘವರೆಡ್ಡಿ, ಯುವ ಸಾಹಿತಿ ನಾಗಲೇಖ, ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಶ್ರೀನಿವಾಸ್, ನಿವೃತ್ತ ಪೊಲೀಸ್ ಅಧಿಕಾರಿ ನಾರಾಯಣಪ್ಪ, ಸ್ವಾಮಿ ವಿವೇಕಾನಂದ ಶ್ರಮಜೀವಿ ಸಂಘದ ಅಧ್ಯಕ್ಷರಾದ ವಿ ಮಂಜುನಾಥ್ ರೆಡ್ಡಿ, ಉಪಾಧ್ಯಕ್ಷರಾದ ಚಿನ್ನಸ್ವಾಮಿ, ಚಂದ್ರಶೇಖರ್, ಖಜಾಂಚಿ ಕೆ ಎಚ್ ರಘುನಂದನ್, ಪ್ರಧಾನ ಕಾರ್ಯದರ್ಶಿ ಟಿ ಕರುಣಾನಿಧಿ, ಸಂಘಟನಾ ಕಾರ್ಯದರ್ಶಿ ಎನ್ ಕೆ ಗಣೇಶ್ ತಿಪ್ಪೇಸ್ವಾಮಿ, ಸಹಕಾರ್ಯದರ್ಶಿ ಶರಣಬಸಪ್ಪ ಹಾಗೂ ನೂರಕ್ಕೂ ಹೆಚ್ಚು ಬಡಾವಣೆಯ ಸದಸ್ಯರು ಮತ್ತು ನಿವಾಸಿಗಳು ಭಾಗಿಯಾಗಿದ್ದರು.
ಮೊದಲಿಗೆ ಸ್ವಾಮಿ ವಿವೇಕಾನಂದರ ನೂರ ಅರವತ್ತೆರಡನೇ ಜಯಂತ್ಯೋತ್ಸವಕ್ಕೆ ಕಾರ್ಯಕ್ರಮ ಎಲ್ಲರಿಗೂ ಸ್ವಾಗತ. ವೇದಿಕೆ ಮೇಲೆ ಉಪಸ್ಥಿತರ ಗಣ್ಯರಿಗೂ ಸ್ವಾಗತ. ಆಮೇಲೆ ನಮ್ಮ ಕಾರ್ಮಿಕರು, ಕಾರ್ಮಿಕ ಕುಟುಂಬದವರು ಬಂದಿದ್ದಾರೆ, ಬಹಳ ಸಂತೋಷ. ಇವತ್ತು ಬಹಳ ಸುದಿನ, ಯಾಕಂದ್ರೆ ನನ್ನ ಮೂವತ್ತು ವರ್ಷ ಸೇವೆಯಲ್ಲಿ ಯಾವತ್ತೂ ನೋಡಿರಲಿಲ್ಲ. ಸುಮಾರು ಸಂಘಗಳು ನೋಡಿದ್ದೀವಿ, ಬಟ್ ನಮ್ಮ ಕಾರ್ಖಾನೆಯಲ್ಲಿ ಇದೇ ಫಸ್ಟ್, ಇದೇ ಮೊದಲ ಅನ್ಸುತ್ತೆ ನಾವು ಈ ತರ ಕಾರ್ಮಿಕರು, ಕಾರ್ಮಿಕ ಕುಟುಂಬದವರೆಲ್ಲ ಬಂದು ಸೇರಿರೋದು. ಬಹಳ ಸಂತೋಷ. ನಮ್ಮ ಗಣ್ಯರು ಬಂದಿದ್ದಾರೆ, ಅವರು ಬಿಸಿ ಶೆಡ್ಯೂಲಲ್ಲೂ ಬಂದು ನಮ್ಮ ಕರೆಯ ಓಗೊಟ್ಟು ಬಂದಿದ್ದಕ್ಕೆ ಅವ್ರಿಗೂ ಸ್ವಾಗತ, ಅಭಿನಂದನೆಗಳು. ಕಾರ್ಯಕ್ರಮದ ಈ ಒಂದು ಉದ್ದೇಶ ಬಹಳ ನಮ್ಮ ಕಾರ್ಯಕ್ರಮದ ಈ ಒಂದು ಉದ್ದೇಶ ಬಹಳ ಸಂತೋಷವಾಗಿ ಬರುವಂತ ವಿಷಯ. ಯಾಕಂದ್ರೆ ನಾವು ಹಿಂದೆ ಸುಮಾರು ಅನೇಕ ಸಂಘಗಳಲ್ಲಿ ನೋಡಿದ್ದೀವಿ, ಆದ್ರೆ ಈ ತರ ಸಮಾಜ ಸೇವೆ ಅಂತ ಮಾಡೋದು, ಕಾರ್ಖಾನೆಯಲ್ಲಿ ಕೆಲಸ ಮಾಡ್ಕೊಂಡು ಸಮಾಜ ಸೇವೆ ಬಹಳ ಅಪರೂಪ. ಅಂತಂದ್ರೆ ನಾವು ಇವಾಗ ಸಮಾಜವನ್ನು ಕಟ್ಟಿದ್ದೀವಿ. ಬರೋ ವೇತನದಲ್ಲಿ ಅಲ್ಪ ಸ್ವಲ್ಪ ಉಳಿಸ್ಕೊಂಡು ಸಮಾಜ ಕಟ್ಟಿ ನಮ್ಮ ಕಾರ್ಮಿಕರು ಕಾರ್ಮಿಕರಿಗೋಸ್ಕರ ಅಲ್ಲದೆ ಬೇರೆ ಸ- ಸಮಾಜಮುಖಿ ಕಾರ್ಯಕ್ರಮನ ಮಾಡೋದಿಲ್ಲ, ಅದೊಂದು ಬಹಳ ಸಂತೋಷದ ವಿಷಯ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗಣ್ಯರಿಂದ ಸ್ವಲ್ಪ ನಮ್ಮ ಕೈ ಇಟ್ಟು ಮುಂದೆ ನಡ್ಸ್ಕೊಂಡು ಹೋಗಿ ಈ ಸಂಘ ದೊಡ್ಡದಾಗಿ ಬೆಳೆಸಬೇಕು ಅಂತ ನಾನು ಕೋರ್ಕೊಂತೀನಿ.
ಭಾಳ ನಾನು ಕೂಡ ನೋಡಿದ್ದೀನಿ. ನಾನು ಎಷ್ಟೋ ಜನಕ್ಕೆ ಈ ಕೋವಿಡ್ ಟೈಮಲ್ಲಿ ಕರ್ಕೊಂಡೋಗಿ ಅವ್ರ ಹತ್ರ ಸೇರಿಸಿದ್ದೀನಿ. ಯಾವತ್ತೂ ಕೂಡ ಅವ್ರು ಬೇಜಾರು ಮಾಡ್ಕೊಂಡಿಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ಕೂಡ ಫೋನ್ ಪಿಕ್ ಮಾಡಿ ಮಾತಾಡ್ತಾರೆ. ನಾನು ಕೂಡ ಎಷ್ಟೋ ಜನ ಹಾಸ್ಪಿಟ್ಲಿಗೆ ಕಳಿಸ್ಕೊಟ್ಟಿದ್ದೀನಿ. ಯಾವತ್ತೂ ಕೂಡ ಅವರು ಆರೋಗ್ಯದ ವಿಷಯದಲ್ಲಿ ರಾಜಿ ಮಾಡ್ಕೊಂಡಿಲ್ಲ. ಅವ್ರು ಯಾರೇ ಬರಲಿ, ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ, ಸಾಕಷ್ಟು ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನವೆಂಬರ್ ತಿಂಗಳಲ್ಲಿ ಪ್ರತಿ ಒಂದು ತಿಂಗಳು ಕನ್ನಡ ಯಾರು ಮಾತಾಡ್ಕೊಂಬರ್ತಾರೆ ಅವರೆಲ್ಲರೂ ಕೂಡ ಫ್ರೀ ಒಂದು ಆ, ಚಿಕಿತ್ಸೆಯನ್ನು, ಅಂದರೆ ಎಂಟ್ರೆನ್ಸ್ ಫೀಸನ್ನು ತೊಗೊಳ್ಳಲ್ಲ ಅವರು. ಕನ್ನಡ ನವೆಂಬರ್ ಒಂದು ತಿಂಗಳಿದೆಯಲ್ಲ, ಆ ತಿಂಗಳಲ್ಲಿ ಎಂಟ್ರೆನ್ಸ್ ಫೀಸ್ ಅಂತ ಏನಿರ್ತದೆ, ಆ ಐನೂರು ರೂಪಾಯಿ ಐನೂರು ರೂಪಾಯಿ ಫೀಸನ್ನು ತಗೊಳ್ಳೋದಂಗೆ ಫ್ರೀ ಒಳಗಡೆ ಬಿಟ್ಕೊಳ್ತಾರೆ. ಅದೊಂದು ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಜೊತೆಗೂ ಕೂಡ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಂಗಾಗಿ ಆ, ತಾವು ಬಂದು ಈ ಒಂದು ವೇದಿಕೆನ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿಜಯ ರಾಘವ ರೆಡ್ಡಿ. ನಾವು ರಾಜಲಾಂಛನ ಸಂಸ್ಥೆಯ ಉಪಾಧ್ಯಕ್ಷರ ಕೆಲಸ ಮಾಡ್ತೇವೆ. ನಮ್ಮದು ಇದೇ ಥರ ಒಂದು ವಾಲಂಟ್ರಿ ಆರ್ಗನೈಸೇಷನ್ನು. ಹಾಗಾಗಿ ಈ ಶ ನೀವೆಲ್ಲ ಈ ಶ್ರಮಜೀವಿಗಳ ಸಂಘನ ಎಲ್ಲ ಉದ್ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀರಾ, ಅದು ವಿವೇಕಾನಂದರವರ ಬರ್ಡೇ ದಿವಸನೇ. ಓ ನ ಎಲ್ಲರಿಗೂ ನನ್ನ ಅಭಿನಂದನೆಗಳು. ಹಾಗೂ ಒಂದು ಸಂಘಟನೆ ನೀವೆಲ್ಲ ಸೇರಿ ಮಾಡಬೇಕನ್ನೋ ಉದ್ದೇಶ ಅಲ್- ಅಷ್ಟೇ ಇಟ್ಕೊಳ್ದೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿ, ಇನ್ಕ್ಲೂಡಿಂಗ್ ರಿಜಿಸ್ಟ್ರೇಷನ್ ಮಾಡಿ, ಒಂದು ಒಳ್ಳೆಯ ದಿನಕ್ಕೋಸ್ಕರ ಕಾದು ಇವತ್ತು ಇನಾಗ್ರೇಷನ್ ಮಾಡಿಸ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಕಡೆಯಿಂದ ಆರೋಗ್ಯ ವಿಚಾರದಲ್ಲಿ ನಿಮ್ಮ ಸಂಘದವರು ಯಾವುದೇ ಒಂದು ಕ್ಯಾಂಪ್ ಮಾಡಬೇಕಾದ್ರೂ ಅಥವಾ ಯಾರಿಗೆ ಏನೇ ಒಂದು ಸಹಾಯ ಮಾಡಬೇಕಾದ್ರೂ ನಾನು ನಿಮ್ಮ ಜೊತೆ ಆ, ಕೈ ಜೋಡಿಸ್ತೇನೆ. ಹಾಗೂ ನಮ್ಮ ಹಾಸ್ಪಿಟಲ್ ಕಡೆಯಿಂದ ನಿಮಗೆ ಯಾರಿಗೆ ಯಾವುದೇ ರೀತಿಯ ರಿಯಾಯಿತಿ ಸೇವೆ ಆಗಲಿ ಅಥವಾ ಒಂದು ಕರೆಕ್ಟಾದ ಒಪಿನಿಯನ್ ಅಂತಾರೆ, ಈಗ ಯಾವುದೇ ಒಂದು ವಿಚಾರವಾಗಿ ಆದರೂ ಸರಿ ತಪ್ಪು ನಮಗೆ ಗೊತ್ತಿರೋರ ಹತ್ರ ಹೋದ್ರೇ ನಮ್ಗೆ ಗೊತ್ತಾಗೋದು. ಹಾಗಾಗಿ ನಿಮಗೆ ಯಾರಿಗೆ ನಿಮ್ಮ ಸಂಘದವರಾಗಲಿ ಯಾರ ಪರವಾಗಲಿ ಆರೋಗ್ಯ ವಿಚಾರದಲ್ಲಿ ನಿಮಗೆ ಯಾವುದೇ ಒಂದು ಮಾರ್ಗದರ್ಶನ ಬೇಕಾದರೆ ಯಾವುದೇ ರೀತಿಯ ಆ, ಉದ್ದೇಶ ಇಲ್ಲದೆ ನಿಮಗೆ ಸರಿಯಾದ ಒಪಿನಿಯನ್ನನ್ನು ನೀವು ನಮ್ಮ ಕಡೆಯಿಂದ ಪಡಿಬೋದು. ಹಾಗೂ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆ ಸೇವೆ ಮಾಡಿ. ಸಂಘಟನೆ ಕಟ್ಟಿದ್ದೀರಾ, ಒಬ್ಬರಾಗಿ ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಆಗಲ್ಲ. ನೀವು ಸಂಘಟಿತರಾಗಿ ಕೆಲಸ ಮಾಡಿದ್ರೆ ಅದರಲ್ಲಿ ನಿಮಗೂ ಒಳ್ಳೆಯದಾಗತ್ತೆ ಹಾಗೂ ನಿಮ್ಮಿಂದ ನೂರು ಜನಕ್ಕೂ ಒಳ್ಳೆಯದಾಗ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೇನೆ.
ನವೆಂಬರ್ ತಿಂಗಳಲ್ಲಿ ಸಂಘದ ಬಗ್ಗೆ ಮಾತಾಡ್ತಾ ಹೇಳಿ.
Thank you.
ಸ್ವಾಮಿ ವಿವೇಕಾನಂದ ಶ್ರಮಜೀವಿ ಸಂಘದ ಮಾಡಿದ್ದಕ್ಕೆ, ನಮ್ಮ P S R layout ಬಡಾವಣೆಯಲ್ಲಿ ಮಾಡಿರೋದಕ್ಕೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಜಾಸ್ತಿ ಹೇಳೋದಂಗಿಲ್ಲ, ನಮ್ಮ ಶ್ರೀನಿವಾಸ್ ಈಗಾಗಲೇ ಮಾತಾಡಿದ್ದಾರೆ ನಮ್ಮ ಲೇಔಟ್ ಪರವಾಗಿ. ಮತ್ತು ಎಲ್ ನಮ್ಮ ಎ ಸಿ ಪಿ ಅವರು ಸಿಂಗಮ್ ಅಂತ ಹೆಸರಿಕ್ಕಿದ್ರು ಅವ್ರಿಗೆ. ಅವರು ಅನಿವಾರ್ಯದಿಂದ ರಾತ್ರಿ ನಾನು ಫೋನ್ ಮಾಡಿದ್ದಕ್ಕೆ ನಾನು ಇದರಲ್ಲಿದ್ದೀನಿ ನಾರಾಯಣಪ್ಪ ಅವರೇ, ದಯವಿಟ್ಟು ಕ್ಷಮಿಸಿ, ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ನಾವು ಖಂಡಿತವಾಗಿ ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದ ನಮಗೆ ಬರಮಾಡಿಕೊಂಡಿರುವಂಥ ಕಾರ್ಯಕ್ರಮಕ್ಕೆ ಶ್ರೀ ರಾಜೇಶ್ ಸಾಹೇಬರು ಮತ್ತು ಕಾರ್ಯ ಉದ್ಘಾಟನೆ ಮಾಡಿದ್ದಕ್ಕೆ ವಿಜಯರಾಘವ ರೆಡ್ಡಿ, ಜ್ಯೋತಿ ಬೆಳಗಿಸಿದ ನಾಗಲ ನಾಗಲೇಖರವರು ಮತ್ತು ಮುಖ್ಯ ಅತಿಥಿಗಳು, ಪದಾಧಿಕಾರಿಗಳು ಇವರೆಲ್ಲರೂ ಬಂದು ಆಗಮಿಸಿ ನಮ್ಮನ್ನು ಬರಮಾಡಿಕೊಂಡಿರೋದಕ್ಕೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು.
ಮಾಡೋದು ಬೇಡ. ನಾವು ನಮ್ಮ ಕೈಲಾದರೆ ಒಳ್ಳೇದನ್ನ ಮಾಡಬೇಕು, ಆಗ್ಲಿಲ್ವೇ ಸುಮ್ಮನಿರ್ಬೇಕು. ಯಾರ ಬದುಕಿಗೂ ನಾವು ಬೆಂಕಿ ಹಚ್ಚೋ ಕೆಲಸ ಮಾಡಬಾರ್ದು. ಯಾರ ಬದುಕಿಗೂ ನಾವು ಬೆಂಕಿ ಹಚ್ಚೋ ಕೆಲಸ ಮಾಡಬಾರ್ದು. ಅದ್ರ ಜೊತೆನಲ್ಲಿ ಆರೋಗ್ಯದ ಕಡೆ ಗಮನ ಕೊಡಿ. ಯಾಕೆ ಹೇಳಿ? ಆರೋಗ್ಯ ಇದ್ದರೆ ಅರಮನೆ, ಅನಾರೋಗ್ಯವಾದರೆ ಸೆರೆಮನೆ. ಆರೋಗ್ಯ ಇರಲಿ. ಚೆನ್ನಾಗಿದ್ದ ಗುಡುಗಾಟ, ಚೆನ್ನಾಗಿದ್ದ ಗುಡುಗಾಟ ವಯಸ್ಸಾದ್ಮೇಲೆ ಆರೋಗ್ಯದ ಪೀಕಲಾಟ. ಚೆನ್ನಾಗಿದ್ದ ಗುಡುಗಾಟ ವಯಸ್ಸಾದ್ಮೇಲೆ ಆರೋಗ್ಯದ ಪೀಕಲಾಟ. ಸತ್ತೋದ್ರೆ ಆಪ್ತರ್ ಗೋಳಾಟ, ಗಂಟಿದ್ರೆ ನೆಂಟರ್ ರಂಪಾಟ, ಗಂಟಿಲ್ಲಂದ್ರೆ ಮನೆಯವರ ಜಂಜಾಟ, ಕೊನೆಗೆ ಊರ್ಗೊಂದು ಊಟ ಮನೆಗೊಂದು ಊಟ, ಮುಗಿದೋಯ್ತು ಮನುಷ್ಯನ ಜೀವನ. ಇದು ಯಾವುದೂ ಶಾಶ್ವತವಲ್ಲ. ಸಾಧ್ಯವಾದಷ್ಟು ನಗುವು. ಯಾಕೆ ನಾನು ಪದೇ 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 ನಗು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಮನುಷ್ಯ ನಗೋರೇ ಕಡಿಮೆ, ನಗೋರೇ ಕಡಿಮೆ. ಅದರಲ್ಲೂ ಹೆಣ್ಮಕ್ಳು ನಗಿದ್ರೆ ಇನ್ನೂ ಕಷ್ಟ. ಅವಳು ಯಾವಾಗೂ ಹಲ್ ಬಿಟ್ಕೊಂಡೇ ಇರ್ತಾಳೆ ಅಂತ ಅದಕ್ಕೊಂದು ಪಟ್ಟ. ಎಷ್ಟು ನಾವು ದುರಂತದ ಬದುಕಲ್ಲಿ ಬದುಕ್ತಾ ಇದ್ದೀವಿ ಅಂತಂದ್ರೆ, ಹಾಗಾಗಿ ನಮ್ಮ ಶ್ರಮಜೀವಿ ಸಂಘದಲ್ಲಿ ಹೆಣ್ಣು ಮಕ್ಕಳನ್ನು ಗೌರವಿಸ್ತಕ್ಕಂಥ, ಹೆಣ್ಣು ಮಕ್ಕಳನ್ನು ಗೌರವಪೂರ್ವಕವಾಗಿ ಕಾಣ್ತಕ್ಕಂಥ ಅಭಿಮಾನವನ್ನು ನಾವು ಬೆಳೆಸ್ಕೊಳ್ಬೇಕಾಗಿದೆ. ನಮ್ಮ ತಾಯಂದಿರನ್ನ ನಾವು ಗೌರವಿಸ್ಬೇಕು. ನಾವು ನಮ್ಮ ತಾಯಂದಿರನ್ನ ಗೌರವಿಸಿದಾಗ ನಮ್ಮ ಮಕ್ಕಳು ಕೂಡ ನನ್ನ ತಂದೆ ಇನ್ನೊಂದು ಹೆಣ್ಣಿನ ಬಗ್ಗೆ ಎಷ್ಟು ಗೌರವದಿಂದ ಮಾತಾಡ್ತಾ ಇದ್ದಾರೆ, ನಾನು ಹಾಗೆ ಬದುಕಬೇಕು ಅಂತಕ್ಕಂಥ ಛಲ ಬರುತ್ತೆ. ಹೆಣ್ಣನ್ನ ಗೌರವಿಸ್ತಕ್ಕಂಥ ಭೂಮಿ ಈ ಭರತ ಭೂಮಿ. ಈ ಭರತ ಭೂಮಿಯಲ್ಲಿ ಹೆಣ್ಣಿಗಿರ್ತಕ್ಕಂಥ ಸ್ಥಾನ ಪ್ರಪಂಚದ ಯಾವ ರಾಷ್ಟ್ರದಲ್ಲೂ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಶಕ್ತಿಯನ್ನು ತುಂಬಿದ್ದು ಸ್ವಾಮಿ ವಿವೇಕಾನಂದರು ಅಂತ ಹೇಳೋದಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಸುದೀರ್ಘವಾಗಿ ನನ್ನ ಮಾತನ್ನ ಕೇಳಿದ್ದೀರಾ. ನಿಮ್ಮೆಲ್ರಿಗೂ ಕೂಡ ಸಂಕ್ರಾಂತಿ ಶುಭ ಕ್ರಾಂತಿಯಾಗ್ಲಿ, ಹೊಸ ವರ್ಷ ಹೊಸ ಚೈತನ್ಯವನ್ನು ತುಂಬಲಿ, ನಿಮ್ಮ ಬಾಳು ಬೆಳಕಾಗ್ಲಿ ಅಂತ ಹೇಳ್ತಾ, ಏರಲಿ ಹಾರಲಿ ಬಾನೆತ್ತರದಲ್ಲಿ ನಮ್ಮ ಕನ್ನಡದ ಬಾವುಟ, ಬಾಳಲಿ ಬೆಳಗಲಿ ಹಬ್ಬಲಿ ಹರಡಲಿ ಪ್ರಜ್ವಲಿಸಲಿ ನಮ್ಮ ಕನ್ನಡ ಭಾಷೆ ಅಂತ ಹೇಳಿ, ನಿಮ್ಮೆಲ್ಲ ಕುಟುಂಬಗಳಿಗೂ ಒಳ್ಳೆಯದಾಗಲಿ ಅಂತ ಹೇಳಿ, ಮತ್ತೊಮ್ಮೆ ಮಗದೊಮ್ಮೆ ಸ್ವಾಮಿ ವಿವೇಕಾನಂದರ ಜಯಂತಿಯ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೂ ಕೂಡ ಕೋರ್ತಾ ನನ್ನ ಹೃದಯಪೂರ್ವಕವಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.
ಎಲ್ಲರಿಗೂ ಶುಭೋದಯ ಮತ್ತು ಎಲ್ಲರಿಗೂ ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳು. ವೇದಿಕೆ ಮೇಲಿರುವ ಗಣ್ಯರಿಗೂ ಮತ್ತು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಹಿರಿಯರು ಮತ್ತು ಕಿರಿಯರಿಗೆ ನಮಸ್ಕಾರಗಳು. ನಾನು ಕೀರ್ತನ್ ಮತ್ತು ನಾನು ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಸ್ವಾಮಿ ವಿವೇಕಾನಂದರು ಅತ್ಯಂತ ಜನಪ್ರಿಯವಾದ ಹಿಂದೂ ಹಿಂದೂ ಸನ್ಯಾಸಿಗಳಲ್ಲಿ ಒಬ್ಬರು. ಅವರು ಭಾರತದ ದೇಶಭಕ್ತರು. ಅವರು ಸಾವಿರದ ಒಂಬ ಸಾವಿರದ ಎಂಟುನೂರ ಅರವತ್ತ್ಮೂರು ಜನವರಿ ಹನ್ನೆರಡರಂದು ಜನಿಸಿದರು. ಅವರಿಗೆ ನರೇಂದ್ರನಾಥ ದತ್ತ ಎಂದು ಹೆಸರಿಡಲಾಯಿತು. ಅವರ ತಂದೆಯ ಹೆಸರು ವಿಶ್ವನಾಥ ದತ್ತ ಮತ್ತು ಅವರ ತಾಯಿಯ ಹೆಸರು ಭುವನೇಶ್ವರಿ ದೇವಿ. ಅವರು ವಿದೇಶದಲ್ಲಿ ಉನ್ನತವಾದ ಶಿಕ್ಷಣವನ್ನು ಪಡೆದು ಭಾರತಕ್ಕೆ ಮರಳಿ ಬಂದು ಸಮಾಜ ಸುಧಾರಣೆ ಮತ್ತು ಧರ್ಮಗಳ ಸೇವೆಯನ್ನು ಮಾಡಿದರು. ಅವರು ತಮ್ಮ ಗುರು ರಾಮಕೃಷ್ಣ ಪರಮಹಂಸರಿಂದ ಬಹಳ ಪ್ರಭಾವಿತಗೊಂಡರು.
ಈ ದಿನ ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿಯ ಪ್ರಯುಕ್ತವಾಗಿ ಹೆನ್ನಾಗರ ಗ್ರಾಮದಲ್ಲಿ ಸ್ವಾಮಿ ವಿವೇಕಾನಂದ ಶ್ರಮಜೀವಿಗಳ ಸಂಘವನ್ನು ಉದ್ಘಾಟನೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಈ ಭಾಗದ ನಾಯಕರಾದಂಥ ಹೆನ್ನಾಗರ ಶ್ರೀನಿವಾಸರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಮಂಜುನಾಥ್ ರೆಡ್ಡಿ ಅವರು ಈ ಸಂಸ್ಥೆ ಅಧ್ಯಕ್ಷರಾಗಿದ್ದಾರೆ. ಪೊಲೀಸ್ ನಿವೃತ್ತ ಅಧಿಕಾರಿಗಳಾದಂಥ ನಮ್ಮ ನಾರಾಯಣಪ್ಪ ಅವರು, ಅದರ ಜೊತೆಯಲ್ಲಿ ನಮ್ಮ ವೈದ್ಯರಾದಂಥ ವಿಜಯ ರಾಘವ ರೆಡ್ಡಿ ಅವರು, ಇನ್ನೂ ಸಾಕಷ್ಟು ಜನ ಮಹನೀಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ರಾಜಲಾಂಛನ ಸಂಸ್ಥೆ ಶೇಖರ್ ಅವರು, ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಸಾಕಷ್ಟು ಜನ ಮಹಿಳೆಯರು, ಮಕ್ಕಳು, ಯುವ ಮಿತ್ರರು, ಕಾರ್ಮಿಕರು ಎಲ್ಲರೂ ಒಗ್ಗಟ್ಟಾಗಿ ಒಂದು ಯುವ ಜಾಗೃತ ಭಾರತವನ್ನು ನಿರ್ಮಾಣ ಮಾಡಬೇಕು. ಈ ಸಮಾಜದಲ್ಲಿ ಏನಾದರೂ ಕೂಡ ನಾವು ಬದಲಾವಣೆ ತರಬೇಕಾದ್ರೆ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ನಾವೆಲ್ಲರೂ ಕೂಡ ಮೈಗೂಡಿಸ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಭಾಳ ಉತ್ತಮವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಗಿಡವನ್ನು ನೆಡೋದ್ರ ಮುಖಾಂತರವಾಗಿ ಸಮಾನತೆಯನ್ನು ಸಾರ್ತಾ ಪ್ರಕೃತಿಯ ಬೆಳವಣಿಗೆಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಅದರ ಜೊತೆಯಲ್ಲಿ ಮಕ್ಕಳ ಭವಿಷ್ಯಕ್ಕಾಗಿ, ಶೈಕ್ಷಣಿಕ ಪ್ರಗತಿಗಾಗಿ ಶಾಲಾ ಪುಸ್ತಕಕ್ಕೆ ಸಂಬಂಧಪಟ್ಟಂಥ ಪರಿಕರಗಳನ್ನು ಕೂಡ ನೀಡಿದ್ದಾರೆ. ನಿಜವಾಗ್ಲೂ ಭಾಳ ಹೆಮ್ಮೆಯ ವಿಚಾರ. ಇದೇ ರೀತಿಯಾಗಿ ಸ್ವಾಮಿ ವಿವೇಕಾನಂದ ಶ್ರಮಜೀವಿಗಳ ಸಂಘ ರಾಜ್ಯದಾದ್ಯಂತ ಪ್ರಜ್ವಲಿಸಲಿ, ಎಲ್ಲ ಭಾಗದಲ್ಲೂ ಕೂಡ ಮಾದರಿಯಾಗಿ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ.
ಏನಿ ದಿನ ಶ್ರಮಶೂಲೆ ಕಾರ್ಮಿಕರ ಬಳಗ ಏನಿದೆ, ವಿವೇಕಾನಂದ ಶ್ರಮಜೀವಿ ಸಂಘ ಅಂತ ಏನು ಹೆನ್ನಾಗರ ಗ್ರಾಮದಲ್ಲಿ ಈ ದಿನ ಉದ್ಘಾಟನೆ ಮಾಡಿದ್ದಾರೆ. ಕಾರ್ಯಕ್ರಮಕ್ಕೆ ಸಾಹಿತಿಗಳಾದ ನನ್ನ ಸ್ನೇಹಿತರು ನಾಗಲೇಖ ಸರ್ ಅವರು, ಬೆಸ್ಟ್ ಆಸ್ಪತ್ರೆಯ ರೆಡ್ಡಿ ಸರ್ ಅವರು ಹಾಗೂ ಎ ಸಿ ಪಿಗಳಾದ ಕಾರಣಾಂತರಗಳಿಂದ ಎ ಸಿ ಪಿಗಳು ರಾಜೇಶ್ ಸರ್ ಬರಬೇಕಾಗಿತ್ತು, ಬಂದಿಲ್ಲ. ಅವರು ದೂರವಾಣಿ ಮೂಲಕ ಅವ್ರಿಗೆಲ್ಲ ಶುಭಾಶಯ ಕೋರಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಸ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಸಹ ಹೇಳಿದ್ದಾರೆ. ಈ ದಿನ ಏನು ಸಂಸ್ಥೆ ಪ್ರಾರಂಭ ಮಾಡಿದ್ದಾರೆ, ಈ ದಿನ ವಿವೇಕಾನಂದ ಜಯಂತಿ ಕೂಡ ಆಗಿರ್ತದೆ. ತುಂಬ ಒಳ್ಳೆಯ ದಿವಸ, ಒಳ್ಳೆ ಮಹಾನ್ ವ್ಯಕ್ತಿಯ ಹೆಸರಿನಲ್ಲಿ ಈ ದಿನ ಏನು ಸಂಘನ ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ, ಒಗ್ಗಟ್ಟಿನಿಂದ ಅವರು ಮುಂದುವರಿಲಿ. ಅವರ ಸಂಸ್ಥೆ ಇವತ್ತು ಗಿಡ ನೆಟ್ಟಿದ್ದಾರೆ, ಮರವಾಗಿ ಬೆಳೆದು ಎಮ್ಮರವಾಗಿ ಬೆಳೆದು ಅದು ಹಣ್ಣು ಕೊಟ್ಟು ಒಂದು ಒಂದು ಕುಟುಂಬ ಆಗಿ ಅವರೆಲ್ಲ ಒಳ್ಳೆ ರೀತಿಯಲ್ಲಿ ಮುನ್ನಡೀಲಿ. ಅವ್ರ ಜೊತೇಲಿ ಸದಾ ನಾವಿರ್ತೀವಿ, ಅವರು ಯಾವಾಗ ಕರೆದ್ರೂ ಅವ್ರ ಜೊತೇಲಿ ನಾವು ಹೋಗ್ತೀವಿ ಅಂತ ಹೇಳಿ ಆ ಸಂಸ್ಥೆಗೆ ಶುಭಾಶಯಗಳನ್ನ ತಿಳಿಸ್ತೇನೆ.
ಸಂಘ ಭಾಳ ಇವಾಗ ಅಂಬೆಗಾಲು ಇಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಸಹಕಾರದಿಂದ ಭಾಳ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೀನಿ.
ಸ್ವಾಮಿ ವಿವೇಕಾನಂದರ ನೂರ ಅರವತ್ತೆರಡನೇ ಜಯಂತ್ಯೋತ್ಸವದ ಈ ಸವಿನೆನಪಿನಲ್ಲಿ ನಾವು ಒಂದು ಸ್ವಾಮಿ ವಿವೇಕಾನಂದರವರ ಹೆಸರಿನಲ್ಲೇ ಸ್ವಾಮಿ ವಿವೇಕಾನಂದ ಶ್ರಮಜೀವಿ ಸಂಘ ಅಂತೇಳಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಸರಿ, ಆ ಒಂದು ಉದ್ಘಾಟನೆ ಯಶಸ್ವಿಯಾಗಿ ಗಿಡ ನೆಡೋದ್ರ ಮುಖಾಂತರ ಮತ್ತು ಒಂದು ಅವರ ಒಂದು ಬುಕ್ಕನ್ನು ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಸರಿ, ಆಮೇಲೆ ಮತ್ತು ಮಕ್ಕಳಿಗೆ ಪ್ರತಿಯೊಂದು ಚಿಕ್ಕ ಮಕ್ಕಳಿಗೆ ಪುಸ್ತಕ ವಿತರಣೆಯನ್ನು ನಾವು ಎಲ್ಲರಿಗೂ ಕೊಟ್ಟಿದ್ದೀವಿ. ಆಮೇಲೆ ಪ್ರತಿಯೊಬ್ಬರು ಎಲ್ಲ ಒಂದು ನಮ್ಮ ಕಾರ್ಮಿಕ ಒಂದು ಕುಟುಂಬಗಳು ಇಲ್ಲಿ ಬಂದಿದ್ದಾರೆ. ತುಂಬ ಸಂತೋಷ ಆಗಿದೆ ಎಲ್ಲರೂ ಒಂದತ್ರ ಸೇರಿದ್ದಕ್ಕೆ ನಮಗೆ. ಇವತ್ತು ಆ ಒಂದು ಯೂತ್ ಅಂತ ಏನಿದೆ ಇವತ್ತು ಎಲ್ಲರೂ ಚೆನ್ನಾಗಿರಲಿ, ನಮ್ಮ ಫ್ಯಾಮಿಲಿ ಎಲ್ಲ ಇದೇ ಥರ ಈ ಸಂಘನ ಒಂದು ಎತ್ತರಕ್ಕೆ ತಗೊಂಡೋಗೋಣ ಅಂಥೇಳಿ ನಾವು ಆಶಿಸ್ತೀವಿ.
ಈ ದಿನ ಸ್ವಾಮಿ ವಿವೇಕಾನಂದರವರ ನೂರ ಅರವತ್ತೆರಡನೇ ಜನ್ಮ ದಿನೋತ್ಸವದಂದು ಸ್ವಾಮಿ ವಿವೇಕಾನಂದರ ಶ್ರಮಜೀವಿ ಸಂಘ ಅಂತ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಗಣ್ಯ ವ್ಯಕ್ತಿಗಳು ಕೂಡ ಬಂದು ಶುಭ ಹಾರೈಸಿದ್ದಾರೆ. ಇದೇ ರೀತಿ ಮುಂದೆನೂ ಅವರು ನಮಗೆ ಮುನ್ನಡೆಸೋಕ್ಕೆ ದಾರಿ ಮಾಡಿಕೊಟ್ಟು ಯಶಸ್ವಿ ಮಾಡಿಕೊಡ್ಬೇಕಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಸ್ವಾಮಿ ವಿವೇಕಾನಂದ ಜಯಂತಿಯ ಶುಭಾಶಯಗಳು.
ಎಲ್ಲರಿಗೂ ನಮಸ್ತೆ. ಇವತ್ತಿನ ಒಂದು ಶುಭ ಸಂದರ್ಭದಲ್ಲಿ ನೂರ ಅರವತ್ತೆರಡನೇ ಸ್ವಾಮಿ ವಿವೇಕಾನಂದ ಜಯಂತಿಯನ್ನು ಏನು ಇವತ್ತು ಕಾರ್ಮಿಕ ಬಳಗ ಸೇರಿಕೊಂಡು ಇಲ್ಲಿ ಹೆನ್ನಾಗರದಲ್ಲಿ ಆಚರಣೆ ಮಾಡ್ತಾರೆ. ಭಾಳ ಖುಷಿಯಾದ ಸಂದೇಶ. ಏಕೆಂದರೆ ಎಲ್ಲರೂ ಕೂಡ ಒಗ್ಗೂಡದೆ ಸ್ವಲ್ಪ ಕಷ್ಟ ಆದ ಪರಿಸ್ಥಿತಿಯಲ್ಲಿ ಇವತ್ತು ಎಲ್ಲರೂ ಕೂಡ ಒಗ್ಗೂಡಿ ಈ ಒಂದು ಜಯಂತಿಯನ್ನು ಆಚರಣೆ ಮಾಡೋದ್ರ ಮುಖಾಂತರ, ಅದ್ರ ಜೊತೆಗೆ ವಿಶೇಷ ಏನಪ್ಪ ಅಂದರೆ ಒಳ್ಳೆಯ ಮನಸ್ಸಿರ್ತಕ್ಕಂಥ ವ್ಯಕ್ತಿ ಕೈಲಿ ಇವತ್ತು ಉದ್ಘಾಟನೆಯನ್ನು ಮಾಡಿಸಿದ್ದಾರೆ. ಒಳ್ಳೆಯ ಮನಸ್ಸಿರ್ತಕ್ಕಂಥ ವ್ಯಕ್ತಿಗಳ ಕೈಲಿ ಒಂದು ಗಿಡ ನಡೆಸಿದ್ದಾರೆ. ಇದೆಲ್ಲನೂ ನೋಡಿದಾಗ ಭಾಳ ಖುಷಿಯಾಗುತ್ತೆ. ನಿಮ್ಮ ಸಂಘ ಹೀಗೆ ಮುಂದುವರಿಲಿ, ಭಾಳ ಎತ್ತರಕ್ಕೆ ಬೆಳೀಲಿ, ನಾವು ಕೂಡ ನಿಮ್ಮ ಜೊತೆ ನಿಂತ್ಕೊಳ್ತೀವಿ. ನನ್ನನ್ನು ಕೂಡ ನಾವು ಕೂಡ ರಾಜಲಾಂಛನ ಸಂಸ್ಥೆ ಅಂತ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ನಾವು ಕೂಡ ಸಮಾಜ ಸೇವೆ ಮುಖ್ಯ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆನೇಕಲ್ಲಲ್ಲಿ ಫಸ್ಟು ಪ್ರಥಮ ಬಾರಿಗೆ ಒಂದು ನಮ್ಮ ಗಣೇಶ್ ಸರ್ ಅವರ ನೇತೃತ್ವದಲ್ಲಿ ಒಂದು ರಾಜಲಾಂಛನ ಸಂಸ್ಥೆ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿ ತನಕ ಇವತ್ತು ಒಂದು ಎಂಟು ಒಂಬತ್ತು ಕಡೆ ನಾವು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಾವು ನಿಮ್ಮ ಜೊತೆಗೆ ಇರ್ತೀವಿ. ಆ, ಅನಿವಾರ್ಯ ಕಾರಣಗಳಿಂದ ನಮ್ಮ ಶೀತ ಎಲ್ ವೈ ರಾಜೇಶ್ ಸರ್ ಅವರು ಬರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ, ಯಾಕೆಂದರೆ ಅಧ್ಯಕ್ಷತೆಯನ್ನು ಅವರೇ ವಹಿಸ್ಕೋಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕಾಗಿಲ್ಲ. ಮುಂದಿನ ದಿನ ನಿಮ್ಮ ಜೊತೆಗೆ ಅವರು ಕೂಡ ಸೇರಿಕೊಂಡು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿಕ್ಕೆ ನಿಮ್ಮನ್ನು ಬೆಂತರ್ತಾರೆ ಅಂತ ಹೇಳಲಿಕ್ಕೆ ಖುಷಿ ಪಡ್ತಾ ಇದ್ದೀನಿ. ಹಾಗೆ ಆ, ಸ್ವಾಮಿ ವಿವೇಕಾನಂದ ಜಯಂತಿಯ ಶುಭಾಶಯಗಳು ಹಾಗೂ ಮುಂದೆ ಬರ್ತಕ್ಕಂಥ ನಮ್ಮ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಎಲ್ಲರೂ ಕೂಡ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಓಕೆ.
ವಿವೇಕಾನಂದ ಚ- ದಿನಾಚರಣೆಯ ಶುಭಾಶಯಗಳು. ಇವತ್ತು ನಮ್ಮ ಸ್ವಾಮಿ ವಿವೇಕಾನಂದ ಶ್ರಮಜೀವಿ ಸಂಘ ಉದ್ಘಾಟನೆಯಾಗಿದ್ದು ನಮ್ಮ ಒಂದು ಶುಭ ಸುದೈವ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇವತ್ತು ಎಲ್ಲ ಒಂದು ಆ, ಕಾರ್ಯ ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರು ಬಂದು ಶುಭ ಹಾರೈಸಿದ್ದಾರೆ. ಈ ಒಂದು ಸಂಘ ಯಶಸ್ವಿ ಆಗಲಿ, ನಮ್ಮೆಲ್ಲರಿಗೂ ಒಂದು ಒಳ್ಳೆ ಮುಂದೆ ಒಂದು ಒಳ್ಳೆಯದಾಗಲಿ ಅಂತ ಹೇಳಿ ಇಷ್ಟಪಡ್ತೀನಿ.